ಕೊನೆಗೂ ಈ ಎಲ್ಲ ರೇಷನ್ ಕಾರ್ಡ್ಗಳನ್ನು ಬಂದ್ ಮಾಡುವ ದೊಡ್ಡ ನಿರ್ಧಾರ ಸರ್ಕಾರದಿಂದ ತೆಗೆದುಕೊಂಡಿರುವಂಥದ್ದು. ಯಾರ್ದೆಲ್ಲ ಬಿ ಪಿ ಎಲ್ ಕಾರ್ಡ್ ರದ್ದಾಗಬಹುದು ಮತ್ತೆ ಎಲ್ಲ ರೇಷನ್ ಕಾರ್ಡ್ದಾರರು ವಿಡಿಯೋ ಕೊನೆವರೆಗೂ ನೋಡಿ. ದೊಡ್ಡ ಶಾಕಿಂಗ್ ನ್ಯೂಸ್, ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ದೊಡ್ಡ ಶಾಕ್ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್. ಇನ್ನು GRUHALAKSHMI ಫಲಾನುಭವಿಗಳಿಗೂ ಸಿಹಿ ಸುದ್ದಿ. ಹೌದು, ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಹಣ ಜಮೆ ಬಗ್ಗೆ ಇಂಪಾರ್ಟೆಂಟ್ ಅಪ್ಡೇಟ್ ಈಗ ತಾನೇ ಬಂದಿರೋ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ವೀಕ್ಷಕರೇ, ಜಿ ಎಸ್ ಟಿ ಪ್ರಮಾಣ ಭಾರಿ ಇಳಿಕೆ ಆಗಲಿದೆ, ಈ ಎಲ್ಲ ಬೆಲೆ ಇಳಿಕೆ ಆಗಲಿದೆ. ವೀಕ್ಷಕರೇ, ಯಾವುದೆಲ್ಲ ಬೆಲೆ ಇಳಿಕೆ ಆಗುತ್ತೆ ಎಲ್ಲ ಒಂದು ಡೀಟೇಲ್ ಆಗಿ ಮಾಹಿತಿನ ಕೊಟ್ಟಿರ್ತೀವಿ. ವಿಡಿಯೋನ ನೀವು ಕೊನೆ ತನಕ ನೋಡ್ತಾ ಇರಿ ವೀಕ್ಷಕರೇ. ಜನಸಾಮಾನ್ಯರಿಗೆ ಮೋದಿ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸ್, ಸದ್ಯಕ್ಕೆ ಬಂದಿರೋ ಬಿಗ್ ಅಪ್ಡೇಟ್. ಮತ್ತೆ ನಮ್ಮ ಕರ್ನಾಟಕದಲ್ಲಿ ಮಳೆ ಪ್ರಮಾಣ ಜಾಸ್ತಿ ಆಗಿದ್ದು ಐದು ಜಿಲ್ಲೆಗಳಿಗೆ ರೆಡ್ ಅಲರ್ಟ್, ಮತ್ತೆ ಶಾಲೆ ಕಾಲೇಜುಗಳಿಗೆ ರಜೆ ಕೊಡುವ ಸಾಧ್ಯತೆ. ಯಾವ ಒಂದು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್, ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ, ಮತ್ತೆ ಶಾಲೆ ಕಾಲೇಜು ಎಲ್ಲಿ ರಜೆ ಆಗಬಹುದು, ವಿಡಿಯೋನ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿರ್ತೇವೆ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ವೀಕ್ಷಕರೇ. ನೀವು ಕೂಡ ಮೊಬೈಲ್ ಫೋನ್ ಬಳಕೆ ಮಾಡ್ತಾ ಇದ್ರೆ, ಜಿಯೋ ಸಿಮ್ ಬಳಕೆ ಮಾಡ್ತಾ ಇದ್ರೆ, ಜಿಯೋ ಸಿಮ್ ಬಳಕೆದಾರರಿಗೂ ಕಾದಿದೆ ಶಾಕ್. ಹೌದು, ಬೆಲೆ ಭಾರಿ ಏರಿಕೆ ಆಗಲಿದೆ. ರೀಚಾರ್ಜ್ ಪ್ಲಾನ್ ದರ ಇಪ್ಪತ್ತು ಪರ್ಸೆಂಟ್ ಏರಿಕೆ ಮಾಡಲು ನಿರ್ಧಾರ ಮಾಡಲಾಗ್ತಾ ಇದೆ ಅಂತೆ. ಮತ್ತೆ ಟ್ರೈನ್ನಲ್ಲಿ ಸಂಚಾರ ಮಾಡುವವರಿಗೂ ಕೂಡ ಹೊಸ ರೂಲ್ಸ್ಗಳು ಜಾರಿಗೆ ಬರ್ತಾ ಇದೆ. ಹೌದು, ರೈಲ್ವೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದಿರೋ ಬಿಗ್ ಮಾಹಿತಿ ಅಂತಾನೆ ಹೇಳ್ಬೋದು. ಎಲ್ಲ ಒಂದು ಗ್ರಾಹಕರಿಗೆ ದೊಡ್ಡ ಸುದ್ದಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಬನ್ನಿ, ಮೊದಲಿಗೆ ಟಾಪ್ ಬ್ರೇಕಿಂಗ್ ನ್ಯೂಸ್. ಎಲ್ಲ ರೇಷನ್ ಕಾರ್ಡ್ಗಾರರಿಗೂ ಕೂಡ ಇಲ್ಲಿ ಒಂದು ದೊಡ್ಡ ಶಾಕ್ ಎದುರಾಗಿದೆ. ನಿಮ್ಮ ಹತ್ರನೂ ರೇಷನ್ ಕಾರ್ಡ್ ಇದ್ರೆ ಬೇಗನೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹೌದು, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ರೆ ಲೈಕ್ ಮಾಡಿ. ಹಾಗೆ ಯಾವ ಕಾರ್ಡ್ ಇದೆ, ಬಿ ಪಿ ಎಲ್ ಅಂದ್ರೆ ಬಿ ಪಿ ಎಲ್ ಅಂತ ಕಮೆಂಟ್ ಮಾಡಿ, ಎ ಪಿ ಎಲ್ ಅಂದ್ರೆ ಎ ಪಿ ಎಲ್ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಯಾರೆಲ್ಲ ಕಮೆಂಟ್ ಮಾಡ್ತೀರಿ ಅವರ ಹೆಸರು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಹೇಳ್ತೀವಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಕೆಳಗಡೆ ಕಾಣುತ್ತಿರೋ ಕೆಂಪು ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಮೊದಲಿಗೆ ಬಂದಿರುವ ಬಿಗ್ ಅಪ್ಡೇಟ್, ಎಲ್ಲ ರೇಷನ್ ಕಾರ್ಡ್ ಗ್ರಾಹಕರಿಗೂ ಶಾಕಿಂಗ್ ಸುದ್ದಿ. ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನ ಬಂದ್ ಮಾಡ್ತೀವಿ. ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅವರಿಗೆ ಅಕ್ಕಿ ಕೂಡ ಸಿಗೋದಿಲ್ಲ. ಹೌದು, ಅನರ್ಹ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಒಂದು ಬಿಗ್ ಶಾಕ್. ಅಧಿವೇಶನ ಮುಗಿದ ಬಳಿಕವೇ ಇವರ ಪಡಿತರ ಚೀಟಿಗಳನ್ನು ರದ್ದು ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ವಿಧಾನಮಂಡಲ ಅಧಿವೇಶನ ಮುಗಿದ ಕೂಡಲೇ ಅನರ್ಹ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನು ಪರಿಷ್ಕರಣೆ ಮಾಡಿ ಪ್ರಕ್ರಿಯೆಗಳನ್ನು ಆರಂಭ ಮಾಡೋದಾಗಿ ಆಹಾರ ಇಲಾಖೆ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಮಾಹಿತಿ ಕೊಟ್ಟಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಪ್ರಶ್ನೋತ್ತರ ಕಲಾಪದಲ್ಲಿ ಬಿಜೆಪಿಯ ಪ್ರತಾಪ ಸಿಂಹ ನಾಯಕ್, ಕಾಂಗ್ರೆಸ್ನ ಯತೀಂದ್ರ ಸಿದ್ದರಾಮಯ್ಯ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಅಧಿವೇಶನ ಮುಗಿದ ನಂತರ ಬಿಪಿಎಲ್ ಪಡಿತರ ಚೀಟಿ ಪಡೆದಿರುವ ಅನರ್ಹರನ್ನ ಪತ್ತೆ ಮಾಡ್ತೀವಿ. ಇಲ್ಲಿ ನೋಡಿ, ಯಾರೆಲ್ಲ ಸುಳ್ಳು ದಾಖಲೆ ಕೊಟ್ಟು ಶ್ರೀಮಂತರು ಮತ್ತೆ ಅರ್ಹ ಅಲ್ಲದೆ ಇರುವವರು ಬಿ ಪಿ ಎಲ್ ಕಾರ್ಡ್ ಪಡೆದುಕೊಂಡಿದ್ದಾರೆ ನೋಡಿ. ಇದು ಅಧಿವೇಶನ ಮುಗಿಯುತ್ತಲ್ಲ, ನಂತರ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನು ಚೆಕ್ ಮಾಡಿ ಅನರ್ಹರನ್ನ ಪತ್ತೆ ಮಾಡಿ ಅವರೆಲ್ಲರಿಗೂ ಬಿ ಪಿ ಎಲ್ ಕಾರ್ಡ್ ಬಂದ್ ಮಾಡಿ ಎ ಪಿ ಎಲ್ ಕಾರ್ಡ್ ನೀಡಲು ಕ್ರಮ ಕೈಗೊಳ್ತೀವಿ. ಅನರ್ಹ ಪಡಿತರ ಚೀಟಿ ರದ್ದತಿ ನಂತರ ಹೊಸ ಪಡಿತರ ಚೀಟಿ ಕೂಡ ನೀಡಲಾಗುವುದು ಅಂತ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ಹದಿಮೂರು ಲಕ್ಷ ಅನರ್ಹ ಪಡಿತರ ಚೀಟಿಗಳು ಪತ್ತೆ ಆಗಿವೆ ಅಂತಲೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಈ ಹಿಂದೆ ಹದಿನೈದು ಲಕ್ಷ ಜನರ ಬಿ ಪಿ ಎಲ್ ಅನರ್ಹ ಪಡಿತರ ಚೀಟಿ ಅಂತ ರದ್ದು ಮಾಡಲು ಮುಂದಾದಾಗ ಗೊಂದಲ ಉಂಟಾಗಿದ್ದರಿಂದ ಪಡಿತರ ಚೀಟಿ ರದ್ದು ಪ್ರಕ್ರಿಯೆ ನಿಲ್ಲಿಸಬೇಕಾದ ಪರಿಸ್ಥಿತಿ ಬಂತು. ಆದರೆ ಎಲ್ಲ ಜನಪ್ರತಿನಿಧಿಗಳ ಸಹಕಾರದಿಂದ ಅನರ್ಹ ಪಡಿತರ ಚೀಟಿ ರದ್ದು ಮಾಡುತ್ತೀವಿ ಎಂದು ಘೋಷಣೆ ಮಾಡಿದ್ದಾರೆ. ಎಲ್ಲ ಒಂದು ಸುಳ್ಳು ದಾಖಲೆ ಕೊಟ್ಟು ಪಡೆದುಕೊಂಡಿರುವ ಬಿ ಪಿ ಎಲ್ ಚೀಟಿಗಳಿಗೆ ಎ ಪಿ ಎಲ್ ಚೀಟಿ ಕೊಡೋದಾಗಿ ಘೋಷಣೆ ಮಾಡಲಾಗಿದೆ. ವೀಕ್ಷಕರೇ, ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿಮೂರು ಲಕ್ಷ ಪಡಿತರ ಚೀಟಿಗಳು ರದ್ದಾಗುವ ಸಾಧ್ಯತೆ ಇದೆ. ಇವರೆಲ್ಲರಿಗೂ ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಅನ್ನಭಾಗ್ಯನೂ ಕೂಡ ಸಿಗೋದಿಲ್ಲ, ಅಕ್ಕಿ ಕೂಡ ಸಿಗೋದಿಲ್ಲ, ಮತ್ತೆ ಅವರಿಗೆ ಎ ಪಿ ಎಲ್ ಕಾರ್ಡ್ ಕೊಡಲಾಗುತ್ತೆ. ಬನ್ನಿ ಈಗ ಮತ್ತೊಂದು ಬಿಗ್ ಅಪ್ಡೇಟ್, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ದೊಡ್ಡ ಅಪ್ಡೇಟ್ ಅಂತ ಹೇಳ್ಬೋದು. ಲಕ್ಷಾಂತರ ಮಹಿಳೆಯರು ನಿರೀಕ್ಷಿಸುತ್ತಿರುವ ಗೃಹಲಕ್ಷ್ಮಿ ಯೋಜನೆ ಹಣ ಖಾತೆಗೆ ತಡವಾಗಿ ಜಮೆ ಆಗ್ತಾ ಇದೆ. ಇದರ ಬಗ್ಗೆ ಸರ್ಕಾರವು ಕೂಡ ಸ್ಪಷ್ಟನೆ ಕೊಟ್ಟಿದೆ. ಹಣ ಬಿಡುಗಡೆ ಪ್ರಕ್ರಿಯೆ ಮೊದಲಿನಂತಿಲ್ಲ. ಹಿಂದೆ ಮೂರು ತಿಂಗಳಿಗೆ ಒಮ್ಮೆ ಮೊತ್ತ ಬಿಡುಗಡೆ ಆಗ್ತಾ ಇತ್ತು. ಆದರೆ ಈಗ ಕೇಂದ್ರ ಸರ್ಕಾರದ ನಿಯಮದ ಪ್ರಕಾರ ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿಗಳ ಮೂಲಕ ಹಣ ವರ್ಗಾವಣೆ ಆಗ್ತಾ ಇದೆ. ಈ ಕ್ರಮ ಪಾಲನೆ ಮಾಡುವುದರಿಂದ ಕನಿಷ್ಠ ಎರಡು ವಾರ ತಡವಾಗ್ತಾ ಇದೆ ಎಂದು ರಾಜ್ಯ ಸರ್ಕಾರ ಹೇಳಿದೆ. ರಾಜ್ಯ ಸರ್ಕಾರ ಗ್ಯಾರಂಟಿ ನಿಧಿಯನ್ನ ಸರಿಯಾಗಿ ಸಮಯಕ್ಕೆ ಬಿಡುಗಡೆ ಮಾಡದೇ ಇರುವುದು ಮತ್ತೊಂದು ಪ್ರಮುಖ ಕಾರಣವಾಗಿದೆ. ನಿಧಿ ತಡವಾಗಿ ಲಭ್ಯವಾಗುತ್ತಿರುವುದರಿಂದ ತಾಂತ್ರಿಕ ಪ್ರಕ್ರಿಯೆಗಳ ಜೊತೆಗೆ ಲೆಕ್ಕಪತ್ರದಲ್ಲೂ ಕೂಡ ವಿಳಂಬವಾಗ್ತಾ ಇದೆ. ಹಣ ತಡವಾಗಿ ಬಂದರೂ ಎಲ್ಲರಿಗೂ ಸಂಪೂರ್ಣವಾಗಿ ಯೋಜನೆ ಲಾಭ ದೊರೆಯುತ್ತಿದೆ ಎಂದು ಸರ್ಕಾರ ಭರವಸೆ ನೀಡಿದೆ. ವೀಕ್ಷಕರೇ, ಮೊದಲಿಗೆ ಬಂದಿರೋ ಅಪ್ಡೇಟ್ ಏನಪ್ಪಾ ಅಂದ್ರೆ, ಜೂನ್ ತಿಂಗಳ ಹಣವನ್ನ ಮೂರನೇ ತಾರೀಕಿಗೆ ರಿಲೀಸ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ಹಾಕಲಾಗಿದೆ. ಹೌದು, ಸ್ವತಂತ್ರ ದಿನಾಚರಣೋತ್ಸವದಲ್ಲಿ ಕೆಲವೊಬ್ಬರಿಗೆ ಹಣ ಜಮೆ ಕೂಡ ಆಗಿದೆ. ಜಿಲ್ಲಾವಾರು ಟ್ರಾನ್ಸ್ಫರ್ ಕೂಡ ಮಾಡಲಾಗ್ತಾ ಇದೆ. ಜೂನ್ ತಿಂಗಳ ಹಣ ನಿಮಗೆ ಇಪ್ಪತ್ತ್ ಮೂರು ತಾರೀಕಿನ ಒಳಗಡೆ ನಿಮ್ಮ ಅಕೌಂಟ್ಗೆ ಬಂದು ಜಮೆ ಆಗುತ್ತೆ, ಹದಿನೈದು ದಿನ ಸಮಯ ಹಿಡಿದ್ರು ಕೂಡ. ಇನ್ನು ಜುಲೈ ತಿಂಗಳ ಹಣವನ್ನು ಕೂಡ, ಹೌದು ವೀಕ್ಷಕರೇ, ಜುಲೈ ತಿಂಗಳ ಹಣವು ಕೂಡ ಗಣೇಶ ಚತುರ್ಥಿ ವೇಳೆಗೆ ರಿಲೀಸ್ ಮಾಡಿ ಬೇಗನೆ ಅಕೌಂಟ್ಗೆ ಜಮೆ ಮಾಡಲಾಗುವುದು. ಹಬ್ಬಕ್ಕೆ ಅಂತ ನಿಮಗೆ ಎರಡು ಸಾವಿರ ರೂಪಾಯಿ ಜುಲೈ ತಿಂಗಳ ಹಣವನ್ನು ಕೂಡ ರಿಲೀಸ್ ಮಾಡ್ತೀವಿ ಅಂತ ಕೂಡ ಈಗಾಗಲೇ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಈಗಾಗಲೇ ನಿಮಗೂ ಕೂಡ ಮೇ ತಿಂಗಳವರೆಗೂ ಎರಡು ಸಾವಿರ ರೂಪಾಯಿ ಹಣ ಬಂದಿದ್ದರೆ ನೀವು ಹೆದರುವುದು, ಗಾಬರಿಯಾಗುವುದು, ಆತಂಕ ಪಡುವುದು ಬೇಕಾಗಿಲ್ಲ ನಿಮಗೆ. ಎದಕ್ಕಂದ್ರೆ ಇನ್ನು ಜೂನ್ ತಿಂಗಳ ಹಣ, ಜುಲೈ ತಿಂಗಳ ಹಣ ಸರ್ಕಾರ ಬಿಡುಗಡೆ ಮಾಡಿದ್ದಿಲ್ಲ. ಆದರೆ ಈಗ ತಾನೇ ಜೂನ್ ತಿಂಗಳ ಹಣ ಮಾತ್ರ ಬಿಡುಗಡೆ ಮಾಡಲಾಗಿದೆ. ಇನ್ನು ಜುಲೈ ತಿಂಗಳ ಹಣವೂ ಕೂಡ ಬಿಡುಗಡೆ ಮಾಡಿಲ್ಲ ವೀಕ್ಷಕರೇ. ಆಗಸ್ಟ್ ತಿಂಗಳು ಮುಗಿಯಕ್ಕೆ ಬಂತು, ಇನ್ನೂ ನಮಗೆ ಜುಲೈ ತಿಂಗಳ ಹಣ ಬಂದಿಲ್ಲ ಅಂತ ನೀವೇನಾದರೂ ಗಾಬರಿ ಆಗಿದ್ರೆ, ಆತಂಕಗೊಳಗಾಗಿದ್ರೆ ಯಾರೂ ಕೂಡ ಚಿಂತೆ ಮಾಡಬೇಡಿ. ಎದಕ್ಕಂದ್ರೆ ಜುಲೈ ತಿಂಗಳ ಹಣವನ್ನ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕಿಗೆ ರಿಲೀಸ್ ಮಾಡಿದ್ರು ಕೂಡ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನವರೆಗೂ ನೀವು ಕಾಯಬೇಕಾಗುತ್ತದೆ. ನಂತರ ಮತ್ತೆ ಆಗಸ್ಟ್ ಹಣವು ಕೂಡ ಮುಂದಿನ ಬರೋ ದಿನಗಳಲ್ಲಿ ರಿಲೀಸ್ ಮಾಡಲಾಗುತ್ತೆ. ನಿಮಗೆ ಎಷ್ಟು ಕಂತು ಹಣ ಬಂದಿದೆ ನೀವು ನಮಗೆ ಕಮೆಂಟಲ್ಲಿ ತಿಳಿಸಿ ವೀಕ್ಷಕರೇ, ಅದಕ್ಕೆ ನಿಮಗೆ ರಿಪ್ಲೈ ಕೂಡ ನಾವು ಮಾಡ್ತಾ ಇರ್ತೀವಿ. ಬನ್ನಿ ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಜಿಯೋ ಸಿಮ್ ನೀವೇನಾದರೂ ಬಳಕೆ ಮಾಡ್ತಾ ಇದ್ರೆ ನಿಮಗೆ ಒಂದು ಶಾಕ್ ಅಂತಾನೆ ಹೇಳ್ಬೋದು. ರೀಚಾರ್ಜ್ ರೇಟಲ್ಲಿ ಭಾರೀ ಪ್ರಮಾಣದಲ್ಲಿ ಏರಿಕೆ, ಇಪ್ಪತ್ತು ಪರ್ಸೆಂಟ್ವರೆಗೂ ಸದ್ದಿಲ್ಲದೆ ಏರಿಕೆ ಮಾಡಲಾಗಿದೆ ಅಂತೆ.
ಹೌದು ವೀಕ್ಷಕರೇ, ರಿಲಯನ್ಸ್ ಇಂಡಸ್ಟ್ರೀಸ್ ಷೇರುಗಳು ಮಂಗಳವಾರ ಮಂಗಳವಾರ ಮಾರುಕಟ್ಟೆಯಲ್ಲಿ ಎರಡು ಪರ್ಸೆಂಟ್ ಏರಿಕೆ ಕಂಡಿವೆ. ನಮ್ಮ ಭಾರತದ ಅತಿದೊಡ್ಡ ಟೆಲಿಕಾಂ ಕಂಪನಿಗಳಲ್ಲಿ ಒಂದಾಗಿರೋ ರಿಲಯನ್ಸ್ ಮಾಲೀಕತ್ವದ ಜಿಯೋ ಕಂಪನಿ ತನ್ನ ಮೊಬೈಲ್ ರೀಚಾರ್ಜ್ ಪ್ಯಾಕ್ಗಳ ಬೆಲೆಯನ್ನು ಇಪ್ಪತ್ತು ಪರ್ಸೆಂಟ್ ಏರಿಕೆ ಮಾಡಿದ್ದಲ್ಲದೆ ತನ್ನ ಆರಂಭಿಕ ಹಂತದ ರೀಚಾರ್ಜ್ ಪ್ಯಾಕ್ ಅನ್ನು ಕೂಡ ರದ್ದು ಮಾಡಿದೆ. ಇದರ ಪರಿಣಾಮವಾಗಿ ನಿಫ್ಟಿ ಹೆವಿವೇಟ್ ಕಂಪನಿಗಳಲ್ಲಿ ಒಂದಾಗಿರುವ ರಿಲಯನ್ಸ್ ಷೇರುಗಳು ಬೆಲೆಯಲ್ಲಿ ಏರಿಕೆ ಕಂಡಿವೆ. ಪ್ರತಿದಿನ ಒಂದು ಜಿ ಬಿ ಇಂಟರ್ನೆಟ್ ನೀಡುತ್ತಿದ್ದ ಪ್ರೀಪೇಡ್ ಪ್ಲಾನ್ ರಿಲಯನ್ಸ್ ಜಿಯೋ ರದ್ದು ಮಾಡಿದೆ. ಇದು ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಪ್ರತಿದಿನ ಒಂದು ಜಿ ಬಿ ಡೇಟಾ ನೀಡುತ್ತಿದ್ದ ಇಪ್ಪತ್ತೆರಡು ದಿನಗಳ ಪ್ಯಾಕ್ಗೆ ಎರಡು ನೂರ ಒಂಬತ್ತು ರೂಪಾಯಿ ಆಗಿದ್ದರೆ ಇಪ್ಪತ್ತೆಂಟು ದಿನಗಳ ಪ್ಯಾಕ್ಗೆ ಎರಡು ನೂರ ನಲವತ್ತೊಂಬತ್ತು ರೂಪಾಯಿ ಆಗಿತ್ತು. ಈ ಎರಡು ಪ್ಲಾನ್ಗಳನ್ನು ಜಿಯೋ ಕಂಪನಿ ರದ್ದು ಮಾಡಿದೆ. ಈ ಬದಲಾವಣೆಯೊಂದಿಗೆ ಪ್ರೀಪೇಡ್ ಬಳಕೆದಾರರಿಗೆ ಹೊಸ ಆರಂಭಿಕ ಇನ್ನೂರ ತೊಂಬತ್ತೊಂಬತ್ತು ಪ್ಲಾನ್ಗಳನ್ನು ಘೋಷಣೆ ಮಾಡಿದೆ. ಅಂದರೆ ಇಲ್ಲಿ ಐವತ್ತು ರೂಪಾಯಿಯಷ್ಟು ಇಪ್ಪತ್ತು ಪರ್ಸೆಂಟ್ ರೇಟಲ್ಲಿ ಏರಿಕೆ ಮಾಡಲಾಗಿದೆ. ಇದು ಇಪ್ಪತ್ತೆಂಟು ದಿನಗಳವರೆಗೆ one point five G B data. ಮೊದಲು ಈ ಪ್ಲಾನ್ ಎರಡು ನೂರ ನಲವತ್ತೊಂಬತ್ತು ರೂಪಾಯಿ ಆಗಿತ್ತು, ಈಗ ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿ ಐವತ್ತು ರೂಪಾಯಿ ಬೆಲೆಯಲ್ಲಿ ಏರಿಕೆ ಮಾಡಲಾಗಿದೆ. ಇನ್ನು ಏರ್ಟೆಲ್ ಮತ್ತು ವೊಡಾಫೋನ್ ಈಗಾಗಲೇ ತಮ್ಮ ಒಂದು ಒಂದು ಜಿ ಬಿ ಡೇಟಾ ಪ್ಯಾಕ್ಗಳಿಗೆ ಟೂ ನೈಂಟಿ ನೈನ್ ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿ ಘೋಷಣೆ ಮಾಡಿದೆ. ಅದೇ ಥರ ಜಿಯೋ ಕಂಪನಿ ಕೂಡ ರೇಟ್ ಏರಿಕೆ ಮಾಡಿದೆ. ಬನ್ನಿ ಈಗ ಮತ್ತೊಂದು ಬಿಗ್ ಅಪ್ಡೇಟ್. ಕರ್ನಾಟಕದಲ್ಲಿ ಭಾರಿ ಮಳೆ, ಶಾಲೆ ಕಾಲೇಜುಗಳಿಗೆ ಮತ್ತೆ ರಜೆ ಬೀಳೋ ಸಾಧ್ಯತೆ ಇದೆ. ಹದಿನೆಂಟು ತಾರೀಕಾಯಿತು, ಹತ್ತೊಂಬತ್ತು ತಾರೀಕಾಯಿತು, ಇಪ್ಪತ್ತನೇ ತಾರೀಕಿಗೂ ರಜೆ ಬೀಳೋ ಸಾಧ್ಯತೆ ಕಂಡು ಬರ್ತಾ ಇದೆ. ಎದಕ್ಕಂದ್ರೆ ಈಗಾಗಲೇ ಮಳೆ ಪ್ರಮಾಣ ಜಾಸ್ತಿ ಆಗಿದೆ. ರೆಡ್ ಅಲರ್ಟ್ ಇರೋದ್ರಿಂದ ಕರಾವಳಿ ಪ್ರದೇಶಗಳಲ್ಲಿ ಭಾರಿ ಮಳೆ, ನೆರೆ ಪರಿಸ್ಥಿತಿ, ಡ್ಯಾಮ್ಗಳು ಭರ್ತಿ. ಮತ್ತೆ ಮೂರು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹಾಗೂ ಈ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್, ಬೆಳಗಾವಿ, ಉತ್ತರ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಮತ್ತೆ ದಕ್ಷಿಣ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾವೇರಿ, ಧಾರವಾಡ, ಗದಗ ಈ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗೂ ಬೆಂಗಳೂರು ಗ್ರಾಮಾಂತರ, ಮೈಸೂರು, ಮಂಡ್ಯ, ರಾಮನಗರ, ತುಮಕೂರು ಸೇರಿದಂತೆ ಎಲ್ಲ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನೊಂದು ಕಡೆಗೆ ಈ ಒಂದು ರೆಡ್ ಅಲರ್ಟ್ ಇರೋ ಜಿಲ್ಲೆಗಳಲ್ಲಿ ಮತ್ತೆ ಶಾಲೆ ಕಾಲೇಜುಗಳಿಗೆ ರಜೆ ಬೀಳುವ ಸಾಧ್ಯತೆ ಕಂಡು ಬರ್ತಾ ಇದೆ. ಒಮ್ಮೆ ಬಾರಿ ಶಾಲೆಗೆ ಹೋಗೋ ಮುನ್ನೆ ನಿಮ್ಮ ಒಂದು ಪ್ರಿನ್ಸಿಪಲ್ ಅಥವಾ ಹೆಡ್ ಮಾಸ್ಟರ್ಗೆ ನೀವು ಕರೆ ಮಾಡಿ ಹೋಗಬೇಕಾಗುತ್ತೆ. ಬನ್ನಿ ವೀಕ್ಷಕರೀಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮಳೆ ಪ್ರಮಾಣ ಜಾಸ್ತಿ ಆಯಿತು, ಹಾಗೆ ವೈರಲ್ ಫೀವರ್ ಕೂಡ ಜಾಸ್ತಿ ಆಗಿದೆ. ಆಸ್ಪತ್ರೆ ಹೊರ ರೋಗಿ ವಿಭಾಗದಲ್ಲಿ ಜ್ವರದ ಕೇಸ್ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಹತ್ತು ಪರ್ಸೆಂಟ್ ಹೆಚ್ಚು ಮಕ್ಕಳಲ್ಲೇ ಜ್ವರ, ಕೆಮ್ಮು, ಶೀತ ಶುರುವಾಗಿದೆ. ಬದಲಾದ ಹವಾಮಾನ ಕಾರಣ ಮಕ್ಕಳಲ್ಲಿ ಜ್ವರ, ಕೆಮ್ಮು, ಗಂಟಲು ನೋವು, ಶೀತ ಬಾಧೆ ಶುರುವಾಗಿದೆ. ಮತ್ತೆ ಮಕ್ಕಳಲ್ಲಿ ಐದರಿಂದ ಹತ್ತು ಪರ್ಸೆಂಟ್ ಫೀವರ್ ಹೆಚ್ಚಾಗಿ ಕಂಡುಬಂದಿದೆ. ಮಕ್ಕಳನ್ನ ಬೆಚ್ಚಗೆ ಇರುವಂತೆ ನೋಡಿಕೊಳ್ಳಬೇಕು. ಮಳೆ ಚಳಿಗೆ ಹೊರಗೆ ಬಿಡದಿರಿ. ಜ್ವರ ಬಂದಲ್ಲಿ ನಿರ್ಲಕ್ಷ್ಯ ಬೇಡ, ವೈದ್ಯರಲ್ಲಿ ತೋರಿಸಿಕೊಳ್ಳಿ ಅಂತ ಡಾಕ್ಟರ್ ಮೋಹನ್ ರಾಜಣ್ಣ ಅವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಇನ್ನೂ ಐದು ದಿನ ಭಾರಿ ಮಳೆ ಬೀಳುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಹಾಗೆ ಮತ್ತೊಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ ಈಗಾಗಲೇ ಜಿ ಎಸ್ ಟಿ ಪ್ರಮಾಣವನ್ನ ಇಳಿಕೆ ಮಾಡೋದಾಗಿ ಕೇಂದ್ರ ಸರ್ಕಾರ ಮೋದಿಯವರು ಈಗಾಗಲೇ ಸ್ವತಂತ್ರ ದಿನಾಚರಣೆಯಂದು ಘೋಷಣೆ ಮಾಡಿದ್ದರು. ಅದೇ ಪ್ರಕಾರ ಹೊಸ ಜಿ ಎಸ್ ಟಿ ನೀತಿಯಿಂದ ಮೊಬೈಲ್, ಕಂಪ್ಯೂಟರ್ ಬೆಲೆಯಲ್ಲಿ ಭಾರಿ ಇಳಿಕೆ ಆಗಲಿದೆ. ಹೌದು, ಸೆಪ್ಟೆಂಬರ್ನಲ್ಲಿ ದೀಪಾವಳಿ ಹಬ್ಬದ ಹೊತ್ತಿಗೆ ನಾಲ್ಕು ಸ್ಲ್ಯಾಬ್ಗಳನ್ನು ಬದಲಾಗಿ ಎರಡು ಸ್ಲ್ಯಾಬ್ಗೆ ತರಲು ಜಿ ಎಸ್ ಟಿ ಜಾರಿಗೆ ಕೇಂದ್ರ ಸರ್ಕಾರ ಸಿದ್ಧತೆ ಮಾಡಿಕೊಳ್ಳಿದೆ. ಮತ್ತೆ ಇದರಿಂದ ದಿನ ಬಳಕೆ ಎಲೆಕ್ಟ್ರಾನಿಕ್ ವಸ್ತುಗಳಲ್ಲಿ ರೇಟ್ ಭಾರಿ ಇಳಿಕೆ ಆಗಲಿದೆ ವೀಕ್ಷಕರೇ. ಹೌದು, ಯಾವ ಬೆಲೆಗಳು ಇಳಿಕೆ ಆಗುತ್ತೆ ಅಂತ ನೀವು ಕೇಳೋದಾದ್ರೆ, ಮೊದಲಿಗೆ ಕಂಪ್ಯೂಟರ್ ಹಾಗೂ ಮೊಬೈಲ್ ಫೋನ್ಗಳ ಬೆಲೆಯಲ್ಲಿ ಇಳಿಕೆ ಆಗಲಿದೆ. ವಾಷಿಂಗ್ ಮಷೀನ್, ಎಲೆಕ್ಟ್ರಾನಿಕ್ ವಸ್ತುಗಳು ಹಾಗೂ ಹವಾ ನಿಯಂತ್ರಣ ಉಪಕರಣಗಳು ಜಿ ಎಸ್ ಟಿ ಶೇಕಡ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಆಗಲಿದೆ. ಹತ್ತು ಪರ್ಸೆಂಟ್ ಇಲ್ಲಿ ಟ್ಯಾಕ್ಸ್ ನಿಮಗೆ ಉಳಿಯಲಿದೆ ಅಂತಲೇ ಹೇಳ್ಬೋದು. ಜಿ ಎಸ್ ಟಿಯನ್ನು ಕಡಿಮೆ ಮಾಡುವ ನಿರೀಕ್ಷೆ ಇದೆ. ಅಧಿಕೃತ ಮಾಹಿತಿ ದೀಪಾವಳಿ ಹಬ್ಬದ ಹೊತ್ತಿಗೆ ನರೇಂದ್ರ ಮೋದಿಜಿಯವರು, ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಲಿದ್ದಾರೆ. ಇನ್ನು ಡೈರಿ ಉತ್ಪನ್ನ, ಹೊಲಿಗೆ ಯಂತ್ರ, ಸೈಕಲ್ಲು, ಕುಕ್ಕರು, ಸಿದ್ಧ ಉಡುಪುಗಳು, ಲಸಿಕೆ, ಕೃಷಿ ಉಪಕರಣಗಳು ಐದು ಪರ್ಸೆಂಟ್ಗೆ ಇಳಿಕೆ ಆಗಲಿದೆ. ಹನ್ನೆರಡು ಪರ್ಸೆಂಟ್ ಇದ್ದದನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡುವ ಸಾಧ್ಯತೆ ಕಂಡು ಬರ್ತಾ ಇದೆ. ಆದರೆ ತಂಬಾಕು, ಮದ್ಯ ಸೇರಿ ಹಲವು ಉತ್ಪನ್ನಗಳ ಮೇಲೆ ಸರ್ಕಾರ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದದ ಟ್ಯಾಕ್ಸ್ ಅನ್ನ ನಲವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಲಿದ್ದಾರಂತೆ. ಅಂದರೆ ಇಲ್ಲಿ ಮದ್ಯಪಾನ ಆಗಿರ್ಬೋದು, ತಂಬಾಕು, ಸಿಗರೇಟ್ ಆಗಿರ್ಬೋದು, ಇದರಲ್ಲಿ ಇಪ್ಪತ್ತೆಂಟು ಪರ್ಸೆಂಟ್ ಟ್ಯಾಕ್ಸ್ ಇತ್ತಲ್ಲ, ಅದು ನಲವತ್ತು ಪರ್ಸೆಂಟ್ ಆದರೆ ರೇಟ್ ಏರಿಕೆ ಆಗುತ್ತೆ. ಐಷಾರಾಮಿ ಜೀವನ ಮಾಡುವ ಕಾರ್ಗಳ ಸಂಖ್ಯೆ ಕೂಡ, ಇಲ್ಲಿ ಖರೀದಿ ಮಾಡೋರ ಸಂಖ್ಯೆ ಕೂಡ ಜಾಸ್ತಿ ಇರೋದ್ರಿಂದ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ಟ್ಯಾಕ್ಸ್ಗಳನ್ನು ನಲವತ್ತು ಪರ್ಸೆಂಟ್ ಮಾಡಲಿದ್ದಾರಂತೆ. ಹೊಸ ನೀತಿಯಿಂದ ಐವತ್ತು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗುವ ಸಂಭವ ಇದೆ. ಆದರೆ ಬಳಕೆ ಏರಿ ತೆರಿಗೆ ಸಂಗ್ರಹ ಹೆಚ್ಚಳದ ಒಂದು ಭರವಸೆ ಕೂಡ ಇಲ್ಲಿ ಸಿಕ್ಕಿರುವಂಥದ್ದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.